ನಮಸ್ತೆ, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು 42 chedt mesgerment blouse ಕಟಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಈಸಿ ಮೆಥಡಲ್ಲಿ ಬೇಗ ಒಂದು 5-10 ನಿಮಿಷದಲ್ಲೆಲ್ಲ ನಾವು ಕಟಿಂಗನ್ನು ಮಾಡಿ ಮುಗಿಸ್ಬೋದು, ಯಾವ ರೀತಿ ಅಂತ ನೋಡೋಣ. ಇದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸುಮಾರು ದಿನದಿಂದ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಈಗ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ನಾವು ಇದಕ್ಕೆ ವಿಡ್ತ್ ಎಷ್ಟು ಮತ್ತು ಲೆಂತ್ ಎಷ್ಟು ಅಂತ ಫಸ್ಟು ನೋಡ್ಕೊಳ್ಳೋಣ. ನೋಡಿ, ಲೆಂತ್ ಬಂದು 16 ಇಂಚಿದೆ, 16 ಇಂಚಿದೆ. ನಾವು 16.5ವರೆಗೂ ನೋಡಿ ಕಾಣಿಸ್ತಿದೆಯಾ, 16.5ವರೆಗೂ ನಾನು ಲೆಂತನ್ನು ತಗೋತೀನಿ. ಇಲ್ಲಿ ನೋಡಿ, ಇಲ್ಲಿಗೆ ಲೆಂತ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಲೆಂತ್ಗೆ ಮಾರ್ಕನ್ನು ಮಾಡ್ಕೊಂಡಿದ್ದಾಗಿದೆ. ಈಗ ನಾವು ವಿಡ್ತನ್ನು ನೋಡೋದಾದರೆ ನೋಡಿ, ಇದು 10.5, 42 ಚೆಸ್ಟ್ ಮೆಜರ್ಮೆಂಟ್ ಆಗಿರೋದ್ರಿಂದ 10.5 ರೆಡಿ ಬರುತ್ತೆ ನಮಗೆ. ನೋಡಿ, 10.5 ರೆಡಿ ಬರುತ್ತೆ, ಪ್ಲಸ್ 2 ಇಂಚು 12 ಇಂಚು ನಮಗೆ ಬರುತ್ತೆ. ಈಗ ನಾವು ಇಲ್ಲಿಂದ ಶೋಲ್ಡರ್ನ ನಾವು 6 ಇಂಚು 6.5 ಇಂಚುವರೆಗೂ ತಗೋಬೋದು. ನಾನಿಲ್ಲಿ 6 ಇಂಚನ್ನು ತಗೋತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು 6 ಇಂಚನ್ನು ತಗೋತಾ ಇದ್ದೀನಿ. ಇಲ್ಲಿ ಕೆಳಗಡೆ ಬಂದು ಆರ್ಮೋಲ್ ಡೌನಿಂಗನ್ನು ನಾವು 6 ಇಂಚನ್ನೇ ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲಿ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕೊಂಡೆ. ಜೊತೆಗೆ ಇಲ್ಲಿಂದ ನಾವು ವಿಡ್ತನ್ನು ಹೇಗೆ ಇಡೋದು ಅಂತ ಅನ್ನೋದಾದರೆ ಇದನ್ನು 3 ಇಂಚ್ವರೆಗೂ ಇಡ್ಬೋದು. 3 ಇಂಚ್ ಯಾವಾಗ ಇಡ್ಬೋದು ಅಂತಂದರೆ, ನಾವು ಇದೆಲ್ಲ ಟಿಪ್ಸ್ ಅಂತ ಹೇಳ್ಬೋದು. ನಾವು 10 ಇಂಚು ವಿಡ್ತನ್ನು ನಾವು ಲಾಂಗು ಲೆಂತ್ ಏನು ಇಡ್ತೀವಲ್ಲ, ಹಿಂದೆ ಬ್ಯಾಕ್ ಪೀಸನ್ನು ಕಟ್ ಮಾಡ್ತಾ ಇರೋದು, ನಾವು ಹಿಂದೆ ಲೆಂತನ್ನು ಎಷ್ಟು ಇಡ್ತೀವಿ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಬೇಕಾಗತ್ತೆ ನಾವು ವಿಡ್ತನ್ನು ಎಷ್ಟು ಇಡಬೇಕು ಅಂತ. ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ 3 ಇಂಚು 10 ಇಂಚ್ಗಿಂತ ಒಳಗಡೆ ಇದ್ದರೆ ನಾವು 3 ಇಂಚ್ವರೆಗೂ ಇದನ್ನು ವಿಡ್ತನ್ನು ಇಟ್ಕೋಬೋದು. ನಾನು ಡೀಪನ್ನು 11, 11.5ಗೆ ಇಡ್ತಾ ಇರೋದ್ರಿಂದ ನಾನಿಲ್ಲಿ 2.5, 2.25ಗಿಟ್ರೂ ನಡೆಯುತ್ತೆ. ನಾನು 2.5ಗೆ ಇಡ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ಬಂದು ಇಲ್ಲಿ ನೋಡಿ, ಹಾಫ್ ಇಂಚ್ ಮೇಲ್ಗಡೆ ಹೋಗುತ್ತೆ, ಹಾಫ್ ಇಂಚ್ ಕೆಳಗಡೆ ಹೋಗುತ್ತೆ. ನಾನು 11.5ಗೆ ಇದನ್ನೇ ಇಡ್ತಾಯಿದ್ದೀನಿ. ನೋಡಿ, ಡೀಪನ್ನು 11.5ಗೆ ಇಡ್ತಾಯಿದ್ದೀನಿ. ಈಗ ನೀವು ನೋಡ್ಬೋದು, ನಾನು ಮೇಲೆ 2.5ಗೆ ತಗೊಂಡಿದ್ದೆ, ಇಲ್ಲಿ 3 ಇಂಚ್ವರೆಗೂ ನಾನು ಬ್ರಾಡನ್ನು ಕೊಡ್ತೀನಿ ಇದಕ್ಕೆ. ನೋಡಿ, ಈಗ ಇದಕ್ಕೂ ಇದಕ್ಕೂ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ಹಾಕೊಳ್ಳೋಣ. ಹಾಕೊಂಡು ಇದಕ್ಕೆ ನೀವು ಯಾವುದೇ ಒಂದು ಡಿಸೈನನ್ನು ನೀವು ಡ್ರಾ ಮಾಡ್ಕೋಬೋದು. ಇಂಥದ್ದೇ ಡಿಸೈನ್ ಅಂತ ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನಾನು 1.5 ಇಂಚ್ವರೆಗೂ ಇದಕ್ಕೆ ಶೇಪ್ ಕೊಡೋದಕ್ಕೆ ನಾನು ಡೀಪನ್ನು ಕೊಡ್ತೀನಿ. ಜೊತೆಗೆ ಇಲ್ಲಿಂದ ಇಲ್ಲಿಗೆ ಏನು ಕೊಡ್ತೀವಲ್ಲ ಅದರ ಅರ್ಧ ಭಾಗನ ನಾವು ಇಲ್ಲಿ ಮಾಡಬೇಕಾಗತ್ತೆ. ಹಾಕೊಂಡು ಇಲ್ಲಿ ಏನಿದೆಯಲ್ಲ ಈ ಅರ್ಧಕ್ಕೆ ನಾವು ಈ 3 ಪಾಯಿಂಟನ್ನು ಇಲ್ಲಿ ಸೇರಿಸ್ಬೇಕಾಗತ್ತೆ. ಈಗ ಇದಾಗಿದೆ ನೋಡಿ, ಇಲ್ಲಿಂದ ಇದಾಗಿದೆ. ಮತ್ತು ಸೊಂಟದ ಸುತ್ತಳತೆ ಬಂದು 10 ಇಂಚು, 9.5 ಇಂಚು ಬರುತ್ತೆ. ನಾವು ಒಂದು 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ 10, 10.5 ಇಂಚ್ವರೆಗೂ ಇದಕ್ಕೆ ನಾವು ಸೊಂಟದ ಸುತ್ತಳತೆನ ಕೊಡ್ಬೋದು. ಇಲ್ಲಿಂದ ನೀವು ಬ್ಲೌಸಲ್ಲಿ ನೋಡ್ಕೊಳ್ಳಿ, ಅಷ್ಟು ನಿಮಗೆ ಡೌಟ್ಸ್ ಅಂದರೆ ಬ್ಲೌಸಲ್ಲಿ ಸುತ್ತಳತೆ ಕಾಜಾ ಪಟ್ಟಿ ಏನಿದೆಯಲ್ಲ ಅದನ್ನು ಬಿಟ್ಟು ಮಿಕ್ಕದ್ದನ್ನು ಕನ್ಸಿಡರ್ ಮಾಡಿ ಅದರಲ್ಲಿ ಎಷ್ಟು ಬರುತ್ತೆ ನಾಲ್ಕನೇ ಒಂದು ಭಾಗನ ನೀವು ಇಲ್ಲಿ ಇಡಬೇಕಾಗತ್ತೆ. ಜೊತೆಗೆ ಇಲ್ಲಿಂದ ಇಲ್ಲಿ ಎಷ್ಟು ಬಂತು ನೋಡಿ, ಇಲ್ಲಿ ನೋಡಿ, ಇಲ್ಲಿ 9 ಇದೆ, 4.5ಗೆ ಚೆಸ್ಟ್ ಏನಿದೆ ಇದು ಟಕ್ಸ್ ಪಾಯಿಂಟನ್ನು ಇಡ್ತೀನಿ. ಜೊತೆಗೆ ಇಲ್ಲಿ ಮೇಲೆ 4 ಇಂಚ್ವರೆಗೂ ಟಕ್ಸ್ ಪಾಯಿಂಟನ್ನು ಇಡ್ತೀನಿ. ಇಲ್ಲಿಗೆ ಹಾಫ್ ಇಂಚು ನೋಡಿ, ಈಗ ಇಟ್ಟಾಗ ಇದನ್ನು ಸ್ಟ್ರೈಟಾಗಿ ಒಂದು ಗೆರೆ ಹಾಕೊಂಡು ಈ ಕಡೆ ಹಾಫ್ ಇಂಚು ಕಾಣಿಸ್ತಿದೆಯಾ ನೋಡಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು ನೀವು ಇದನ್ನು ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಬನ್ನಿ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಹಿಂದೆ ನೆಕ್ಕಿಗೆ ಏನು ಡಿಸೈನ್ ಅಂದರೆ ಲೀವ್ಸ್ ಡಿಸೈನನ್ನು ಕೊಡ್ತೀನಿ ನೋಡಿ. ಈ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈ ರೀತಿ ನೋಡಿ, ಇದನ್ನು ಈ ರೀತಿಯೇ ಬಿಟ್ಕೊಳ್ಳೋಣ. ಆನಂತರ ನಾವು ಫ್ರಂಟಲ್ಲಿ ಕಟ್ ಮಾಡ್ತೀವಲ್ಲ, ಅದಾದ ನಂತರ ಕಟ್ ಮಾಡ್ಕೊಂಡ್ರೆ ಆಗತ್ತೆ. ಇದು ನೋಡಿ, ಈ ರೀತಿ ಮಾಡ್ಕೊಂಡು ಪುನಃ ಇಲ್ಲಿಂದ ಶೇಪ್ ನಾನು ಹೇಳಿದ್ನಲ್ಲ, ಈ ರೀತಿ ಶೇಪನ್ನು ತಗೋಬೇಕು. ಇಲ್ಲಿ 1.5 ಇಂಚ್ ಇಟ್ಟಿದ್ದೀನಿ. ನಾವು ಫ್ರಂಟಲ್ಲಿ ಕಟಿಂಗ್ ಮಾಡುವಾಗ ಅದರಲ್ಲಿ ಹಾಫ್ ಇಂಚನ್ನು ಡೌನ್ ಮಾಡ್ಕೊಂಡು ನಾವು ಇದು ಮಾಡಬೇಕಾಗತ್ತೆ. ನೋಡಿ, ಇದಾಗಿದೆ. ಈಗ ಇಲ್ಲಿ ನಾವು ನ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನ್ಯಾಚ್ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗತ್ತೆ ಇದು ನೀಟಾಗಿ ಬಂದಿದೆ ಅಂತ. ಜೊತೆಗೆ ಈಗ ಫ್ರಂಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟನ್ನು ಅಷ್ಟೇ ಅದೇ ರೀತಿಯೇ ಇಟ್ಕೊಂಡು ಡೀಪು ಕಡಿಮೆ ಇಟ್ಟಿದ್ದೀವಿ ಅಂದಾಗ ನೀವು ಬ್ರಾಡನ್ನು ಮೇಲ್ಗಡೆ ಜಾಸ್ತಿ ಇಟ್ಕೋಬೋದು ವಿಡ್ತನ್ನು. ನೀವು ಡೀಪನ್ನು ಜಾಸ್ತಿ ಇಡ್ತಿದ್ದೀವಿ ಅಂತ ಅಂದಾಗ ನೀವು ಅದರ ಮೆಜರ್ಮೆಂಟಲ್ಲಿ ಇಡೋಕ್ಕಾಗೋದಿಲ್ಲ, ಯಾಕೆಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಕ್ಕೋಸ್ಕರ ಈಗ ಫ್ರಂಟನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಹಾಫ್ ಇಂಚು, ಒಂದು ಕಾಲು ಇಂಚಿಟ್ಟರು ನಡೆಯುತ್ತೆ ನೋಡಿ. ಡಬ್ಬಲ್ ಸಿಂಗಲ್ ಪಟ್ಟಿಗೆ ಅಂದ್ಬಿಟ್ಟು ಇಲ್ಲಿ ನೋಡಿ, ಒಂದು ಹಾಫ್ ಇಂಚು, ಕಾಲು ಇಂಚನ್ನೇ ಇಡ್ತಾಯಿದ್ದೀನಿ ನಾನು, ಹಾಫ್ ಇಂಚನ್ನು ಇಡ್ತಾಯಿಲ್ಲ. ನಾವು ಸ್ಟಿಚ್ಗೆ ಎಷ್ಟು ಬಳಸ್ತೀವಿ ನೋಡಿ ಬಟ್ಟೆನ, ಅಷ್ಟು ಮಾತ್ರ ಇದು ಇಷ್ಟಕ್ಕೂ ಲೆಂತ್ಗೂ ಹಾಕಬೇಕಾಗತ್ತೆ. ಅದು ಹಾಕೊಂಡ ನಂತರ ಬ್ಯಾಕ್ ಪೀಸ್ ಏನಿದೆಯಲ್ಲ ಅದನ್ನು ಈ ರೀತಿ ಇಟ್ಕೊಳ್ಳಿ. ಅದನ್ನು ಬಿಟ್ಟು ಈಗ ನಾವು ಏನೇ ಇದು ಹಾಕಿದ್ದೀವಲ್ಲ ಅದನ್ನು ಬಿಟ್ಟು ನೋಡಿ, ಇಲ್ಲಿ ಮೇಲ್ಗಡೆಗೆ ಇಟ್ಕೊಳ್ಳಿ. ಈಗ ನಾವು ಈ ಬ್ಯಾಕ್ ಪೀಸ್ಗಿಂತ ನಾವು ಫ್ರಂಟಲ್ಲಿ 1.5 ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಇಲ್ಲಿ ಬಾರ್ಡರ್ ಬ್ಲೌಸ್ ಆಗಿರೋದ್ರಿಂದ ಅದು ಇಲ್ಲಿ ನಾವು 1.5 ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಇದನ್ನು ನೋಡಿ ಪೀಸನ್ನು ನೀಟಾಗಿ ಇಟ್ಕೊಳ್ಳೋಣ. ಇಟ್ಕೊಂಡು ನೋಡ್ಕೊಳ್ಳೋಣ ಎಷ್ಟಿದೆ ಅಂತ. ಇದು 16.5 ಇದೆ, ಇದು 17.5, 18 ಕರೆಕ್ಟಾಗಿದೆ. ಇದನ್ನು ನೀಟ್ ಮಾಡ್ಕೋಬೇಕು ಒಂದು ಸಮಕ್ಕೆ. 18 ಇದೆ, ಈ ಕಡೆಯೂ 18 ಇದೆ ನೋಡಿ, ಈ ಕಡೆಯೂ 18 ಇದೆ, ಏನು ಪ್ರಾಬ್ಲಮ್ ಇಲ್ಲ. ಲೆಂತು ಸರಿಯಾಗಿದೆ. ಈಗ ಇದೇನಿದೆ ಅಲ್ಲ ಶೋಲ್ಡರ್ ಹತ್ರ ಹಾರ್ಮೋಲ್ ಹತ್ರ ನಾವು ಎಷ್ಟೆಷ್ಟು ಬರ್ಕೊಂಡಿದ್ದೀವಿ ನೋಡಿ, ಅಷ್ಟಷ್ಟನ್ನು ನೀಟಾಗಿ ಬರ್ಕೋಬೇಕು. ನೋಡಿ ಈ ರೀತಿ ಬರ್ಕೊಳ್ಳೋಣ. ಬರ್ಕೊಂಡಾದ ನಂತರ ಇಲ್ಲೂ ಅಷ್ಟೇ ನೆಕ್ ವಿಡ್ತು ಎಷ್ಟಿದೆ ನೋಡ್ಕೊಂಡು ಇದನ್ನು ತೆಗೆದು ಬಿಟ್ಟರೆ ಆಯ್ತು. ಈಗ ಇದನ್ನು ತೆಗೆದು ಇದಕ್ಕೆ ಒಂದು ಎಲ್ ಶೇಪಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ ಇದೇ ಮಾರ್ಕ್ಗೆ ಎಲ್ ಶೇಪು ನೋಡಿ ಈ ರೀತಿ ಬಂತಲ್ಲ. ಈಗ ನಾವು ಇದಕ್ಕೆ ಒಂದು ಅರ್ಧ ಇಂಚಷ್ಟು ಡೌನ್ ಮಾಡ್ಕೊಂಡು ನೋಡಿ ಇದನ್ನು ಈ ರೀತಿ ತಗೋಬೇಕು. ಈ ರೀತಿ ತಗೊಳ್ಳೋಣ. ನೋಡಿ 2 ಇಂಚ್ಗೆ ಒಂದು, ಮತ್ತು ಇಲ್ಲಿ 1-1.5 ಇಂಚಷ್ಟು ಹೆಚ್ಚಾಗಿ ತಗೊಂಡು ಇಲ್ಲಿ ತಗೋಬೇಕು. ಕೆಳಗಡೆ ನೋಡಿ, ಈ ಮೇಲ್ಗಡೆ ಅಷ್ಟೇ ಇರುತ್ತೆ ಬಿಡ್ತು, ಇಲ್ಲಿ ಮಾತ್ರ ತಗೊಂಡು ಈಗ ನೋಡಿ ಇದಕ್ಕೆ ಇಲ್ಲಿಂದ ನಾನು ಎಕ್ಸ್ಟ್ರಾ ಗೆರೆಯನ್ನು ಹಾಕೋತೀನಿ. ನೋಡಿ ಎಕ್ಸ್ಟ್ರಾ ಗೆರೆಯನ್ನು ಹಾಕೊಂಡಾಗಿದೆ. ಮತ್ತು ಇಲ್ಲಿಂದ 1.5 ಇಂಚಿಗೆ ಪುನಃ ಇನ್ನೊಂದು ಗೆರೆಯನ್ನು ಹಾಕೊಂಡು ನಾವು ಮಾರ್ಜಿನನ್ನು ರೆಡಿ ಮಾಡ್ಕೊಳ್ಳೋಣ. ಇದಿಷ್ಟಾಗಿದೆ. ಈಗ ಫ್ರಂಟ್ ನೆಕ್ ಬಂದು 7 ಇಂಚಿದೆ. ನಾನು 7 ಇಂಚನ್ನೇ ಇಟ್ಕೊತೀನಿ. ಇಟ್ಕೊಂಡು ಇಲ್ಲಿ 2.5 ಇಂಚಿಗೆ ಇಟ್ಟಿದ್ದೀವಲ್ಲ, 3 ಇಂಚ್ವರೆಗೂ ನಾವು ಡೀಪನ್ನು ತಗೋಬೋದು. 3 ಇಂಚಿಗೆ ತಗೊಂಡು ಇಲ್ಲಿಗೊಂದು ಇದು ಕೊಡಬೇಕಾಗತ್ತೆ ನೋಡಿ. ಇಲ್ಲಿಗೊಂದು ರೌಂಡನ್ನು ಇಲ್ಲಿ ನೋಡಿ ರೌಂಡನ್ನು ಕೊಡ್ತೀನಿ ನಾನು. ಇದಿಷ್ಟ ಆಗಿದೆ. ಮತ್ತು ಇಲ್ಲಿ ಬಂದರೆ ಕ್ರಾಸ್ ಬೆಲ್ಟು. ಈಗ ನೋಡಿ ಇಲ್ಲಿ ನಾನು ಬ್ರೆಸ್ಟ್ ಪಾಯಿಂಟ್ ಅಂತ ಹೇಳ್ತೀವಿ ನಾವು, ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳೋಣ. ನೋಡಿ ಇಲ್ಲಿ ನಾನು 11.5 ಇಂಚ್ಗೆ ಬ್ರೆಸ್ಟ್ ಪಾಯಿಂಟನ್ನು ಇಡ್ತಾ ಇದ್ದೀನಿ. ಅಲ್ಲಿಂದ ಕೆಳಕ್ಕೆ ಡೌನಿಂಗು ನಮಗೆ 2.5 ಇಂಚು ನಮಗೆ ಬೇಕಾಗತ್ತೆ. ನೋಡಿ ಇದಿಷ್ಟು ಇಲ್ಲೊಂದು ಗೆರೆ ಹಾಕೊಂಡ್ರೆ ಇಲ್ಲೊಂದು ಗೆರೆ ಹಾಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಬ್ರೆಸ್ಟ್ ಪಾಯಿಂಟ್ ಅಂತ ಹೇಳ್ತೀವಿ, ಮುಖ್ಯವಾದ ಪಾಯಿಂಟ್ ಇದು. ಈಗ ಇಲ್ಲಿ ಬಂದಾಗ ಮತ್ತು ನಾನು ಕ್ರಾಸ್ ಬೆಲ್ಟ್ ಕೇಳ್ತಿದ್ನಲ್ವ, ಇಲ್ಲಿ ಕರೆಕ್ಟಾಗಿ 4 ಇಂಚು ಬರುತ್ತೆ ಅಂತ ಕರೆಕ್ಟಾಗಿ ನೋಡಿ. ಈಗ ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈಗ ಈ ರೀತಿನಾದರೂ ನೋಡ್ಕೊಳ್ಳಿ. ಯಾವುದೇ ನೀವು ನಾನು ಹೇಳಿದ್ನಲ್ಲ ಅವತ್ತೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಎಲ್ಲಿ ಯಾವುದೇ ಫಾರ್ಮುಲ ಬಳಸ್ಕೊಬಂದ್ರೂ ಅದಷ್ಟೇ ಬರುತ್ತೆ. ಚಿಕ್ಕ ಅಳತೆ ಬ್ಲೌಸ್ಗಾದರೆ 3.5 ಇಂಚು ಬರುತ್ತೆ. ಈ ರೀತಿ ದೊಡ್ಡ ಅಳತೆ ಬ್ಲೌಸ್ಗಂದರೆ ಮಿನಿಮಮ್ ಮ್ಯಾಕ್ಸಿಮಮ್ ಅದು ಬರೋದೇ 4 ಇಂಚು, ಏನು ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗಿಲ್ಲ. ಇಲ್ಲಿ ನೋಡಿ, ಬ್ರೆಸ್ಟ್ ಪಾಯಿಂಟ್ 11.5ಗೆ ತಗೊಂಡ್ವಿ, ಅಲ್ಲಿಂದ 2.5ಗೆ ಇಲ್ಲಿ ಗ್ಯಾಪ್ ಕೊಟ್ಟಿದ್ದೀವಿ ಇದಕ್ಕೆ ನಾವು ಇದು ಮಾಡೋದಕ್ಕೆ. ಮತ್ತು ಇಲ್ಲಿಂದ 3/4 ಇಂಚು ಮೇಲುಗಡೆ ತಗೊಂಡಾಗ ನೋಡಿ, 3/4 ಇಂಚನ್ನು ತಗೊಂಡಾಗ ಈಗ ಇಲ್ಲಿ ನೋಡ್ಬೋದು ನೀವು 4 ಇಂಚು ಕರೆಕ್ಟಾಗಿ ಬರ್ತಾಯಿದೆ. ಇಲ್ಲಿ 3.5 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಈಗ ಇದೇನು ಮಾಡಬೇಕು, ಈ ರೀತಿ ಇದಕ್ಕೆ ಒಂದು ಕ್ರಾಸಾಗಿ ಕೊಟ್ಟು ನೋಡಿ, ಈ ರೀತಿ ಕ್ರಾಸಾಗಿ ಕೊಟ್ಟು ಒಂದು ಹಾಫ್ ಇಂಚಷ್ಟು ಈ ರೀತಿ ಮೇಲ್ಗಡೆ ತಗೊಳ್ಳೋಣ. ಈಗ ನೋಡಿ, ಈಗ ನಾವು ಇಲ್ಲಿಗೆ 4 ಇಂಚ್ಗೆ ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ 1¼ ಇಂಚು, ಈ ಕಡೆ 1¼ ಇಂಚು ನೋಡಿ, 1.5 ಇಂಚು 1.5 ಇಂಚನ್ನೇ ಇಟ್ಕೊಳ್ಳೋಣ. ಇದು ಹಸಿ ಚೆಸ್ಟು ದೊಡ್ಡ ಅಳತೆ ಆಗಿರೋದ್ರಿಂದ ನಾವು ಈ ಕಡೆ 1¼ ಇಂಚು, 1.5 ಇಂಚು, ಈ ಕಡೆ 1.5 ಇಂಚು ಇಟ್ಕೊಂಡಿದ್ದೀನಿ. ಇಲ್ಲಿ ಅದಕ್ಕೆ ನಾವು ಎಕ್ಸ್ಟ್ರಾ 1.5 ಇಂಚನ್ನು ಆ ಕಡೆ ನಾನು ತೆಗೆದಿಟ್ಕೊಂಡಿದ್ದೀನಿ, ಎಕ್ಸ್ಟ್ರಾ ತೆಗೆದಿದ್ದೀನಲ್ಲ ಇದಕ್ಕೋಸ್ಕರನೇ. ಈಗ ನೋಡಿ, ಇಲ್ಲಿಗೂ ಇಲ್ಲಿಗೂ ನಾವು ಗೆರೆಯನ್ನು ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಹಾಫ್ ಇಂಚನ್ನು ಬಿಟ್ಟಿದ್ದೀನಿ, ಮಾರ್ಜಿನ್ಗೆ ಹೋಗುತ್ತೆ. ಮತ್ತು ಇಲ್ಲಿ ಹಾಫ್ ಇಂಚನ್ನು ಬಿಟ್ಟು ಮಿಕ್ಕದ್ದು ಎಷ್ಟು ಬರುತ್ತೆ ನೋಡ್ಕೊಂಡು 5.5 ಬಂತು. ಅಲ್ಲಿಗೆ 2 3/4, 2 3/4ಗೊಂದು ಗೆರೆಯನ್ನು ಹಾಕ್ಕೊಂಡು ಇಲ್ಲಿಂದ 2.5 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ನೋಡಿ, ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ಯಾವ ರೀತಿ ಅಂದರೆ ಇದೇನು ಗೆರೆ ಇದೆಯಲ್ಲ, ಇದ್ರ ನೇರವಾಗಿ ಒಂದು ಗೆರೆಯನ್ನು ಹಾಕೊಂಡ್ರಾಯ್ತು. ಇದು ನಿಮಗೆ ಬೇಕಂದರೆ ಹಾಕ್ಬೋದು, ಯಾವ್ದು ಹೇಳಿ, ಇದನ್ನು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೇಕಂದರೆ ಇಲ್ಲಿಂದ 1.5ಗೂ 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಗೆರೆ ಹಾಕೊಂಡ್ರೆ ಆಗುತ್ತೆ. ಈಗ ಬನ್ನಿ, ಈಗ ಕಟಿಂಗ್ ಮಾಡೋಣ. ಮತ್ತು ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ಸ್ಲೀವ್ಸ್ ಕಟಿಂಗನ್ನು ಬೇರೆ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಇದು ಫುಲ್ಲು ವೀಡಿಯೋನ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ನೋಡಿ, ಇದನ್ನು ಸ್ವಲ್ಪ ಒಳಗಡೆಗೆ ತಗೊಂಡು ಹಾಫ್ ಇಂಚು ನೋಡಿ, ಇದನ್ನು ಇಲ್ಲಿವರೆಗೆ ಆಯಿತು. ಈಗ ಇದಕ್ಕೆ ಇಲ್ಲಿ ನ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲೊಂದು ನ್ಯಾಚ್, ಪುನಃ ಇಲ್ಲೊಂದು ನ್ಯಾಚ್, ಪುನಃ ಇಲ್ಲೊಂದು ನ್ಯಾಚ್. ಈ ನ್ಯಾಚ್ ಮಾಡೋ ಉದ್ದೇಶ ಅಂದರೆ ನಮಗೆ ಕರೆಕ್ಟಾಗಿ ಎಲ್ಲಿ ನ್ಯಾಚ್ ಮಾಡಬೇಕು, ನಮ್ಮ ಸಾರಿ ಎಲ್ಲಿ ಟಕ್ಸನ್ನು ಹಾಕಬೇಕು ಅಂತ ಗೊತ್ತಾಗತ್ತೆ. ಸೊ ಈಗ ನೋಡಿದ್ರಲ್ಲ, ಈಗ ಬ್ಯಾಕ್ ಪಾರ್ಟ್ ಕಟ್ ಮಾಡಿ ತೋರಿಸಿದ್ದೀನಿ ಮತ್ತು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿ ತೋರಿಸಿದ್ದೀನಿ. ಈಗ ಈ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.